ಹಾಸನದ ಮದುವೆಯಲ್ಲಿ ನಡೆದಂತ ಒಂದು ದೊಡ್ಡ ಹೈಡ್ರಾಮಾ ಸ್ಟೋರಿ ಇದು. ತಾಳಿ ಕಟ್ಟೋ ವೇಳೆ ಮಂಟಪದಿಂದ ವಧು ತೆರಳಿದಾಳೆ. ಕೊನೆ ಕ್ಷಣದಲ್ಲಿ ತಾಳಿ ಕಟ್ಟೋ ಟೈಮಲ್ಲಿ ನನಗ್ ಮದುವೆ ಬೇಡ ಅಂತ ಯುವತಿ ಹೇಳಿರೋ ಘಟನೆ ಇದು. ಬಹಳ ದೊಡ್ಡ ಹೈಡ್ರಾಮಾ ನಡೀತು ಮದುವೆ ಮನೆಯಲ್ಲಿ. ಹಾಸನದ ಆದಿಚುಂಚನಗಿರಿ ಮದುವೆ ಮಂಟಪದಲ್ಲಿ ಆದಂತ ಘಟನೆ ಇದು. ತಾಳಿ ಕಟ್ಟೋ ವೇಳೆ ಮಂಟಪದಿಂದ ಎದ್ದು ಹೋಗಿದ್ದಾಳೆ ವಧು. ಕೊನೆ ಕ್ಷಣದಲ್ಲಿ ನನಗ್ ಮದುವೆ ಬೇಡ ಅಂತ ವಧು ಹೇಳಿದ್ದು ದೊಡ್ಡ ಹೈಡ್ರಾಮಾಕ್ಕೆ ಕಾರಣವಾಯಿತು. ಆದಿಚುಂಚನಗಿರಿ ಮದುವೆ ಮಂಟಪದಲ್ಲಿ ನಡೆದಂತ ಘಟನೆ ಇದು. ತಾಳಿ ಕಟ್ಟಿಸ್ಕೊಳ್ಳುವಾಗ್ಲೇ ವಧು ಪಲ್ಲವಿ ವಿರೋಧ ಮಾಡಿದಾಳೆ. ಮದುವೆ ಮಂಟಪದಲ್ಲೇ ಕಣ್ಣೀರು ಹಾಕಿದ್ದಾರೆ ವರ ವೇಣು. ವೇಣು ವೆಡ್ಸ್ ಪಲ್ಲವಿ ಮದುವೆ ಸಂಭ್ರಮದಲ್ಲಿ ನಡೆದಂತ ಹೈಡ್ರಾಮಾ. ಮದುವೆಗೆ ಒಪ್ಪಿ ಕೊನೆ ಕ್ಷಣದಲ್ಲಿ ಮದುವೆ ಆಗೋದಕ್ಕೆ ವಧು ನಿರಾಕರಿಸ್ತಾಳೆ. ಪಲ್ಲವಿ ವಿರುದ್ಧ ವರನ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮದುವೆಯ ದೃಶ್ಯ ನೋಡ್ತಾ ಇದ್ದೀರಿ. ಮದುವೆ ಸಂಪ್ರದಾಯಗಳೆಲ್ಲ ಮುಗಿದು ಇನ್ನೇನ್ ತಾಳಿ ಕಟ್ಟಬೇಕು ಅನ್ನೋವಾಗ ಈಕೆ ಮದುವೆ ಬೇಡ ಅಂತ ಹೇಳಿದಾಳೆ. ಮದುವೆ ಮಂಟಪದಲ್ಲೇ ವರ ಕಣ್ಣೀರ್ ಹಾಕಿದಾನೆ. ಕೊನೆ ಕ್ಷಣದಲ್ಲಿ ಮದುವೆ ಬೇಡ ಅಂತ ಹಠ ಹಿಡಿತಾಳೆ ವಧು. ದೃಶ್ಯದಲ್ಲಿ ನೋಡ್ಬೋದು ನೀವು, ಸಂಬಂಧಿಕರು, ಕುಟುಂಬದವರು ಆಕೆನ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಾರೆ. ಆದ್ರೆ ತಾಳಿ ಕಟ್ಸ್ಕೊಳ್ಳೋದಕ್ಕೆ ಆಕೆ ತಯಾರೇ ಇರೋದಿಲ್ಲ. ಮದುವೆ ಮನೇಲಿ ಬಹಳ ದೊಡ್ಡ ಹೈಡ್ರಾಮಾ ನಡೆದೋಯ್ತು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮದುವೆಯ ಮಂಟಪದಲ್ಲೇ ವರ ಕಣ್ಣೀರ್ ಹಾಕ್ತಾನೆ. ಮದುವೆಗೆ ಒಪ್ಕೊಂಡಿರ್ತಾಳೆ, ಮದುವೆ ಮಂಟಪದ ತನಕ ಬಂದು ನಿಂತಿರ್ತಾಳೆ. ಆದ್ರೆ ತಾಳಿ ಕಟ್ಟಿಸ್ಕೊಳ್ಳುವಾಗ ಕೊನೆ ಕ್ಷಣದಲ್ಲಿ ಮದುವೆ ಬೇಡ ಅಂತ ಪಟ್ಟಿಡಿತಾಳೆ. ಮನೆಯವರು, ಸಂಬಂಧಿಕರು ಯಾರು ಏನೇ ಹೇಳಿದ್ರು, ಪೊಲೀಸರು ಸಮಾಧಾನ ಮಾಡಿದ್ರು ಕೂಡ ಆಕೆ ಒಪ್ಪಿಲ್ಲ. ಕೊನೆ ಕ್ಷಣದಲ್ಲಿ ಮಂಟಪದಿಂದ ಪಲ್ಲವಿ ಹೋಗಿದ್ ಯಾಕೆ? ತಾಳಿ ಕಟ್ಟೋ ವೇಳೆ ಪಲ್ಲವಿಗೆ ಒಂದು ಫೋನ್ ಕಾಲ್ ಬಂದಿದೆ. ವಧು ಪಲ್ಲವಿಗೆ ಪ್ರಿಯಕರ ಕರೆ ಮಾಡಿ ಮಾತಾಡಿದ್ದಾನೆ. ಫೋನ್ ಬರ್ತಾ ಇದ್ದಂತೆ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ಈಕೆ ನಿರಾಕರಿಸಿದಾಳೆ. ಮಂಟಪದಿಂದ ತಾಳಿ ಕಟ್ಟಿಸ್ಕೊಳ್ಳಲ್ಲ ಅಂತ ಅಲ್ಲಿಂದ ಹೊರಡ್ತಾಳೆ ವಧು. ಮದುವೆ ಬೇಡವೇ ಬೇಡ ಅಂತ ವಧು ಪಲ್ಲವಿ ಹಠ ಹಿಡಿತಾಳೆ. ಒಂದ್ ಕಾಲ್ ಬರುತ್ತೆ, ಆಕೆಯ ಪ್ರಿಯಕರನ ಕಾಲ್. ಆತನ ಜೊತೆ ಮಾತಾಡಿದ ನಂತರ ತಾಳಿ ಕಟ್ಟಿಸ್ಕೊಳ್ಳಲ್ಲ, ಮದುವೆ ಬೇಡ ಬೇಡವೇ ಬೇಡ ಅಂತ ಈಕೆ ಪಟ್ಟು ಹಿಡಿತಾಳೆ. ಮದುವೆಯಲ್ಲಿ ನಡೆದಂತ ಭಾರಿ ಹೈಡ್ರಾಮಾ ಇದು. ಹಾಸನದಲ್ಲಿ ಆದಂತ ಮದುವೆ. ಕೊನೆ ಕ್ಷಣದಲ್ಲಿ ಮದುವೆ ಬೇಡ, ತಾಳಿ ಕಟ್ಟಿಸ್ಕೊಳ್ಳಲ್ಲ ಅಂತ ವಧು ಪಟ್ಟು ಹಿಡಿದಿದ್ದು ಇಷ್ಟು ದೊಡ್ಡ ಹೈಡ್ರಾಮಾಗೆ ಕಾರಣವಾಯಿತು.
ಅಷ್ಟಕ್ಕೂ ಆಕೆ ಮದುವೆ ಬೇಡ ಅನ್ನೋದಕ್ಕೆ ಹಠ ಹಿಡಿದಿದ್ದಕ್ಕೆ ಏನು ಕಾರಣ ಅಂತ ನೋಡಿದ್ರೆ, ಇನ್ನೇನ್ ಮದುವೆಗೂ ಮುಂಚೆ ಈತನ ಈಕೆಯ ಪ್ರಿಯಕರನ್ನ ಕಾಲ್ ಬರುತ್ತೆ. ಆ ಕಾಲ್ ರಿಸೀವ್ ಮಾಡಿ ಮಾತಾಡ್ತಾಳೆ ಆಕೆ. ಮಾತಾಡಿದ ನಂತರ ಪಟ್ಟು ಹಿಡಿದು ಕೂತ್ಕೋತಾಳೆ, ನನಗೆ ಮದುವೆ ಬೇಡ, ನಾನು ತಾಳಿ ಕಟ್ಟಿಸ್ಕೊಳ್ಳಲ್ಲ ಅಂತ. ಅಲ್ಲಿ ಸಂಬಂಧಿಕರು, ಕುಟುಂಬದವರು ಆಕೆಗೆ ಮನವೊಲಿಸೋ ಪ್ರಯತ್ನ ಮಾಡ್ತಾರೆ, ಆಕೆಗೆ ತಿಳಿ ಹೇಳ್ತಾರೆ, ಕೇಳಲ್ಲ ಆಕೆ ಮಾತನ್ನ. ಫೈನಲಿ ಮದುವೆ ಬೇಡವೇ ಬೇಡ ಅಂತ ಹೇಳ್ತಾಳೆ. ಆಕೆ ಮದುವೆ ಬೇಡ ಬೇಡವೇ ಬೇಡ ಅಂದಿದ ತಕ್ಷಣ ವರನ ಕಡೆಯವರು ಕೂಡ ಮದುವೆನ ಕ್ಯಾನ್ಸಲ್ ಮಾಡ್ತಾರೆ. ಒಂದು ಫೋನ್ ಬರ್ತಾ ಇದ್ದಂತೆ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ಈಕೆ ನಿರಾಕರಿಸ್ತಾಳೆ. ಆ ಫೋನ್ ಕಾಲ್ ಈಕೆಯ ಪ್ರಿಯಕರನದ್ದು. ಮದುವೆ ಮಂಟಪದಲ್ಲೇ ವರ ಕಣ್ಣೀರ್ ಹಾಕಿದಾನೆ. ಮದುವೆ ಗಂಡು ಮದುವೆ ಮಂಟಪದಲ್ಲೇ ಕಣ್ಣೀರ್ ಹಾಕಿದಾನೆ. ಒಪ್ಕೊಂಡಿರ್ತಾಳೆ ಮದುವೆಗೆ, ಮದುವೆ ಸಂಪ್ರದಾಯ ಶಾಸ್ತ್ರಗಳೆಲ್ಲ ಮಾಡಿರ್ತಾರೆ. ಇನ್ನೇನ್ ತಾಳಿ ಕಟ್ಟಬೇಕು ಅನ್ನೋ ಗಳಿಗೆಯಲ್ಲಿ ಈಕೆ ಮದುವೆ ಬೇಡ ಅಂತ ಪಟ್ಟಿಡಿತಾಳೆ. ವಧು ಪಲ್ಲವಿ ನಿರಾಕರಣೆ ಹಿನ್ನೆಲೆ ಮದುವೆ ಕ್ಯಾನ್ಸಲ್ ಆಗಿದೆ. ಯುವತಿಯನ್ನ ಠಾಣೆಗೆ ಕರ್ಕೊಂಡು ಹೋದ್ರು ಪೊಲೀಸರು. ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ಮನವೊಲಿಕೆ ಯತ್ನ ಕೂಡ ನಡೀತು. ಹಾಸನದ ಬಡಾವಣೆ ಠಾಣೆಯಲ್ಲಿ ಮನವೊಲಿಕೆ ಪ್ರಯತ್ನ ಮಾಡಿದ್ರು ಪೊಲೀಸರು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಪೊಲೀಸರು ಕೂಡ ಆಕೆನ ಸ್ಟೇಷನ್ಗೆ ಕರ್ಕೊಂಡು ಬಂದು ಆಕೆ ಮನವೊಲಿಸೋದಕ್ಕೆ ಪ್ರಯತ್ನ ಪಡ್ತಾರೆ, ಆಕೆ ತಿಳಿ ಹೇಳ್ತಾರೆ. ಆದ್ರೆ ಆಕೆ ಒಪ್ಪೋದಿಲ್ಲ. ವಿಫಲ ಆಗಿದೆ ಮಾತುಕತೆ. ಮದುವೆ ಆಗೋದಕ್ಕೆ ಒಪ್ಪೇ ಇಲ್ಲ ಪಲ್ಲವಿ. ಪಲ್ಲವಿ ಹಠದಿಂದ ಮದುವೆ ಮುರಿದು ಬಿದ್ದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮದುವೆ ಮಂಟಪದಲ್ಲಿ ಆದಂತ ಹೈ ಡ್ರಾಮಾ. ಕೊನೆಗೆ ಪೊಲೀಸರು ಇದಕ್ಕೆ ಎಂಟ್ರಿ ಕೊಡ್ತಾರೆ. ಆಕೆನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೂರಿಸಿ ಆಕೆಗೆ ಬುದ್ಧಿವಾದ ಹೇಳ್ತಾರೆ, ತಿಳಿ ಹೇಳ್ತಾರೆ. ಯಾರ ಮಾತನ್ನು ಆಕೆ ಕೇಳಲಿಲ್ಲ. ಕೊನೆಗೆ ಮದುವೆ ಮುರಿದು ಬಿದ್ದಿದೆ.
ಬಂದ್ರ ಹೊತ್ತಿಗೆಲ್ಲ ಆಗಿ ಹೋಗಿತ್ತು.
ಏನಾಯ್ತಂತೆ?
ಹೋದ್ಲು ಅಂದರು, ಆಗಿ ಹೋಯ್ತು. ನಮಗೆ ನಡ್ದಾರಿಲ್ಲ, ಮದುವೆ ಕ್ಯಾನ್ಸಲ್ಲು ಅಂದರು, ಅಷ್ಟೇ ಗೊತ್ತು. ನೋಡ ನೋಡೋಣ ಅಂತ ಬಂದೆ.
ಮದುವೆ ಒಂದೊಂದು ತಿಂಗಳಿಂದ ಎಲ್ಲ ಮನೇಲೆಲ್ಲ ಪಾಪ ರೆಡಿ ಮಾಡ್ಕೊಂಡಿದ್ರಲ್ಲ.
ಹ್ಞೂ, ಮಾಡ್ಕೊಂಡಿದ್ರು ಪಾಪ, ಎಲ್ಲನೂ ಮಾಡ್ಕೊಂಡಿದ್ರು. ತಾಳಿ ಹಿಂಗೆ ತಗೋದಾಗ ಕತ್ತಿಂಗೆ ಅಂದಂತ ನೋವು ಮಾಡಿದ್ನಿ ಅಂತ.
ನಿಮ್ ಕಾಲದಲ್ಲೆಲ್ಲ ಮದುವೆಗಳು ಹೆಂಗೆ?
ಈಗ ಈಗಲಿಂದ ಇವತ್ತಿಂದ ಯಾರು ಮಾಡಿರಲಿಲ್ಲ. ಹೇಳ್ಬೋದಾಯ್ತು, ಹೇಳ್ಬೋದಾಯ್ತು.
ನಾವು ಬಂದು ತಿಂಡಿ ತಿಂದು ಇಲ್ಲಿ ಬಂದು ಬರೋ ಹೊತ್ತಿಗೆ ಅವರು ಶಾಸ್ತ್ರ ಶಾಸ್ತ್ರ ಇದು ಮಾಡ್ತಾಯಿದ್ರು. ಶಾಸ್ತ್ರ ಇದು ಮಾಡುವಾಗ ತಾಳಿ ಇದು ಮಾಡೋ ಹೊತ್ತಿಗೆ ನಾನು ಮದುವೆ ಹಾಕಲ್ಲ ನಾನು ಅಂತ ಅಂದ್ಲು ಹುಡುಗಿ.
ನೀವಿದ್ರ ಇಲ್ಲೇ ಆಗ?
ಆಗ ನಾವು ಈಚೆಗೆ ಬಂದು ಇಲ್ಲಿ ಈಚೆಲಿದ್ದು ಅಷ್ಟೊತ್ತಿಗೆ ಅಲ್ಲಿ ಹೋಗೋದು ಹಿಂಗೆ ಆತು ಅಂತ.
ತಾಳಿ ತರ್ಬೇಕಾರೆ ಸ್ವಲ್ಪ ಹಿಂಗೆ ಅಂದ್ಲು. ನಾನು ಪಕ್ಕದಲ್ಲಿದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ಟು ಆತೈತೆ ನೋಡು ಅಂತ. ಹಂಗಂದು ಮೂರೇ ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು.
ಬೇಡ ಅಂದು.
ಬೇಡ ಅಂತ, ಅಕ್ಕಲ ಅಂತ. ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು. ಏನು ಮಾಡ್ಯಾರೋ ಅವಳು ಒಪ್ಲಿಲ್ಲ. ಹ್ಞೂ, ಹುಡುಗ ನೀಟಾಗಿ ಕೇಳಿದೆ, ಅವು ಪಾಪ ಕಣ್ಣೀರು ಹಾಕ್ಬಿಟ್ಟ. ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನು ಶುರು ಆತು ಜಗಳ. ಹುಡುಗಿ ಏನೋ ಬೇರೆ ಲವ್ ಅಂತೆ. ತಾಳಿ.
ಇದು Asianet news network ಪ್ರಸ್ತುತಿ.